ಅದು ಮುಂದಿನ ಹೇಳಲ್ಲ ಸರ್.
ಹ್ಞೂ
ಯಾಕಂದ್ರೆ ನಾನು ನನಗೆ ರೀ ಸಮಾಜಕ್ಕೆ ತೊಂದರೆ ಕೊಡೋದಾಗಲಿ, ಡಿಪಾರ್ಟ್ಮೆಂಟ್ ನೆಮ್ಮದಿ ಹಾಳು ಮಾಡೋದಲ್ಲಿ ನನಗೆ ಅಂಥದ್ದು ಇಷ್ಟ ಇಲ್ಲ.
ಹ್ಞೂ ಹ್ಞೂ
ನನ್ನ ಪಾಡಿಗೆ ನಾನು ಇರ್ತೀನಿ. ನನ್ನ ಪಾಡಿಗೆ ತಲೆ ಕೆಡ್ಸಂದ್ರೆ ನಾನು ಇಪ್ಪತ್ನಾಲ್ಕು ಗಂಟೆದಾಗ ಯಾವಾಗಲೂ ಬಂದು ಹಿಡಿತೀನಿ ಸರ್. ನಾನು ನಾನು ಅಷ್ಟು ಕಮ್ಜೋರಿಲ್ಲ, ಯಾರು ಸೊಬ್ರಿಗೆ ಹೋಗಲ್ಲ ರೀ.
ನೀವು ಯಾರು ಸಾಬ್ರಿಗೆ ಹೋಗೋದಿಲ್ಲ. ಹ್ಞೂ
ನನ್ನ ತನ ಬಂದರೆ ಮನೆಗೆ ಹೊಕ್ಕೊಂಡು ಹೊಡಿತೀನಿ ಸರ್, ನಾ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ನಾ ಯಾರು ಬರ್ದ ತಲೆ ಕೆಡ್ಸೋಲ್ಲ. ನಾನು ಬರ್ದ ತಲೆ ಕೆಡ್ಸಂದ್ರೆ ನಾನು ಇಪ್ಪತ್ನಾಲ್ಕು ಗಂಟೆ ಹಣೆಗೆ ಹಚ್ಚಿ ಹೊಡಿತೀನಿ ಸರ್. ನಾನು ಕಮ್ಜೋರಿಲ್ಲ. ನಾನು ನಾನು ಇಷ್ಟೇ ಏನೋ ನನ್ನ ಡಿಪಾರ್ಟ್ಮೆಂಟ್ಗೆ ಅಜ್ಜಿ ಆಗ್ಬಾರ್ದು ಸಮಾಜಕ್ಕೆ.
ಯಾವುದು.
ಸ್ನೇಹಿತರೆ, ನಿನ್ನೆಯಿಂದ ನ್ಯೂಸ್ ಚಾನೆಲ್ಗಳಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಒಂದೇ ಸುದ್ದಿಯನ್ನ ತೋರಿಸ್ತಾ ಇದ್ದಾರೆ. ಅದೇ ಭೀಮಾ ತೀರದ ಹಂತಕನ ಒಂದು ಬರ್ಬರವಾದಂಥ ಕೊಲೆಯ ಬಗ್ಗೆ. ಸೊ ನಿನ್ನೆ ರಾತ್ರಿ ಬಿಜಾಪುರ ನಗರದಲ್ಲಿ ಒಂದು ಬರ್ಬರವಾದಂಥ ಹತ್ಯೆ ನಡೆದು ಹೋಗುತ್ತೆ. ಭೀಮಾ ತೀರದ ಹಂತಕ ಎಂದು ಕುಖ್ಯಾತಿಯಾದಂತಹ ಬಾಗಪ್ಪ ಹರಿಜನ ಅವರ ಹತ್ಯೆ ಆಗಿರುತ್ತೆ. ಸೊ ಈ ಒಂದು ವಿಡಿಯೋ ನಾನು ಯಾಕೆ ಮಾಡ್ತಿದ್ದೀನಿ ಅಂತಂದ್ರೆ, ಇದು ಯಾವುದೇ ರೀತಿಯ ಒಬ್ಬ ಮಹಾತ್ಮ ಅಥವಾ ದೇಶಕ್ಕೆ ಒಳ್ಳೆಯದನ್ನ ಮಾಡಿದಂತಹ ವ್ಯಕ್ತಿಯ ಬಗ್ಗೆ ವಿಡಿಯೋವನ್ನ ಮಾಡ್ತಿಲ್ಲ. ಇವನು ಕೂಡ ಒಬ್ಬ ಹಂತಕ ಅಥವಾ ಹತ್ಯೆಯನ್ನ ಮಾಡ್ತಾನೆ ಇದ್ದ. ಇವನ ಮೇಲೆ ಹತ್ತು ಕೇಸ್ಗಿಂತ ಹೆಚ್ಚು ಮರ್ಡರ್ ಕೇಸ್ಗಳು ರಿಜಿಸ್ಟರ್ ಆಗಿದ್ದಾವೆ. ಆದ್ರೆ ಈತನ ಹಾಗೆ ಆಗ್ಬಾರ್ದು ಅನ್ನೋ ಒಂದು ವಿಷಯಕ್ಕಾಗಿ ಸಮಾಜದಲ್ಲಿ ಈಗಿನ ಒಂದು ಮಕ್ಕಳು ಹದಿನಾರು ಹದಿನೇಳು ವಯಸ್ಸಿನ ಮಕ್ಕಳಲ್ಲಿ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ನಾನು ಒಂದು ಸಮಾಜದಲ್ಲಿ ಹವಾ ಮೇಂಟೈನ್ ಮಾಡಬೇಕು. ಸೊ ಸಿನಿಮಾಗಳಲ್ಲಿ ನೀವೆಲ್ಲ ನೋಡಿರ್ಬೋದು, ರೌಡಿಗಳು ಯಾವ ರೀತಿ ಚಿಲ್ಲ ಕಾಣಿಸ್ತಾ ಇರ್ತಾರೆ, ನೋಡೋದಕ್ಕೆ ತುಂಬಾನೇ ಒಂದು ಕೂಲಾಗಿ ಕಾಣಿಸ್ತಾ ಇರ್ತಾರೆ. ಹೀಗಾಗಿ ಅವರ ಒಂದು ಲೈಫ್ ಸ್ಟೈಲನ್ನು ನಾವು ಅಳವಡಿಸ್ಕೋಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ಟನ್ನು ಈ ಹದಿನಾರರಿಂದ ಇಪ್ಪತ್ತನೇ ವಯಸ್ಸು ಅಂದರೆ ಟೀನೇಜ್ ಅಂತ ಏನಕ್ಕೆ ಕರಿತೀವಿ, ಸೊ ಟೀನೇಜ್ ಹುಡುಗರಲ್ಲಿ ತುಂಬಾನೇ ಇರುತ್ತೆ. ಸೊ ಅಂತಹ ವಿದ್ಯಾರ್ಥಿಗಳು ಅಥವಾ ಮಕ್ಕಳಿಗೆ ಈ ಒಂದು ಘಟನೆ ತುಂಬಾನೇ ಒಂದು ದೊಡ್ಡ ಪಾಠ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅಂಡರ್ ವರ್ಲ್ಡ್ ಅಥವಾ ಭೂಗತ ಲೋಕ ಅಂತ ನಾವೇನು ಕರಿತೀವಿ, ಅದಕ್ಕೆ ಎಂಟ್ರಿ ಮಾತ್ರ ಇರುತ್ತೆ, ಎಕ್ಸಿಟ್ ಅಂತೂ ಇರೋದೇ ಇಲ್ಲ. ಯಾಕೆಂತಂದ್ರೆ ಒಂದ್ಸಾರಿ ನೀವು ರೌಡಿಸಮ್ಗೆ ಕಾಲಿಟ್ರಿ ಅಂತಂದ್ರೆ ಅಲ್ಲಿ ನಿಮಗೆ ಸುಮಾರು ದುಶ್ಮನ್ಗಳು ಅಥವಾ ವೈರಿಗಳು ಸಿಕ್ಕೇ ಸಿಗ್ತಾರೆ. ಸೊ ಹೀಗಾಗಿ ನೀವು ಒಂದು ಕೊಲೆಯನ್ನ ಮಾಡಿದ್ರೆ ಅವ್ರ ಹಿಂದೆ ದುಶ್ಮನಿ ಅಥವಾ ವೈರತ್ವ ಬೆಳೆದೇ ಬೆಳೆಯುತ್ತೆ. ಅವರು ನಿಮಗೆ ಸೇಡಿಟ್ಟು ನಿಮ್ಮನ್ನ ಕೊಲೆ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಇರ್ತಾರೆ. ಸೊ ಇದಕ್ಕೆ ಎಂಡ್ ಅಂತೂ ಇರೋದೇ ಇಲ್ಲ. ಸೊ ಹೀಗಾಗಿ ನಿನ್ನೆ ಕೊಲೆ ಆದಂತಹ ಬಾಗಪ್ಪ ಹರಿಜನ್ ಅವರ ಒಂದು ಲೈಫ್ನಲ್ಲೂ ಕೂಡ ಇದೇ ರೀತಿಯ ಘಟನೆ ಆಗಿ ಹೋಗಿದೆ. ಯಾಕೆಂತಂದ್ರೆ ಒಂದು ಲೇಟ್ ಟೂ ತೌಸಂಡ್ ಅಥವಾ ಒಂದು ಎರಡ್ ಸಾವಿರದ ಇಸ್ವಿ ಅರೌಂಡ್ ಅಲ್ಲಿ ತುಂಬಾನೇ ಒಂದು ಕೊಲೆಗಳನ್ನ ಅಥವಾ ಹತ್ಯೆಗಳನ್ನ ಈ ಭಾಗಪ್ಪ ಹರಿಜನ್ ಅವರು ಮಾಡ್ತಾ ಬಂದಿರ್ತಾರೆ. ಸೊ ಆರರಿಂದ ಏಳು ಕೊಲೆಗಳ ಒಂದು ಕೇಸ್ಗಳಲ್ಲಿ ಇವರು ಏನು ಅರೆಸ್ಟ್ ಕೂಡ ಆಗಿರ್ತಾರೆ. ಸೊ ಅದೆಲ್ಲ ಕೊಲೆಗಳ ಒಂದು ಪರಿಣಾಮ ಅಂದ್ರೆ ಅವರ ಒಂದು ಫ್ಯಾಮಿಲಿಯ ಕಣ್ಣೀರಿನ ಒಂದು ಪರಿಣಾಮವೇ ಈಗ ಕರ್ಮ ರಿಟರ್ನ್ಸ್ ರೀತಿಯಲ್ಲಿ ಬಾಗಪ್ಪ ಹರಿಜನ್ ಅವರ ಕೊಲೆ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಯಾರು ಇವರು ಭೀಮಾ ತೀರದ ಹಂತಕರು ಅಂತ ನೋಡೋದಾದ್ರೆ, ದುನಿಯಾ ವಿಜಯ್ ಅವರು ಆಕ್ಟ್ ಮಾಡಿದಂತಹ ಒಂದು ಸಿನಿಮಾವನ್ನ ನೀವೆಲ್ಲ ನೋಡಿರ್ತೀರ. ಭೀಮಾ ತೀರದಲ್ಲಿ ಎನ್ನುವಂತ ಒಂದು ಸಿನಿಮಾವನ್ನ ರಿಲೀಸ್ ಕೂಡ ಆಗಿರುತ್ತೆ, ಅದನ್ನು ಕೂಡ ನೀವು ನೋಡಿರ್ತೀರ. ಅದರಲ್ಲಿ ಇರುವಂತಹ ಈ ಒಂದು ಸ್ಟೋರಿಯೇ ಈಗ ಈಗ ನಡೆದಿರುವಂಥ ಘಟನೆಯನ್ನ ರಿಯಲ್ ಆಗಿ ನಾವು ನೋಡ್ಕೋಬಹುದು. ಅದೇ ರೀತಿ ರವಿ ಬೆಳಗೆರೆಯವರು ಬರೆದಿರುವಂಥ ಒಂದು ಪುಸ್ತಕ ಭೀಮಾ ತೀರದ ಹಂತಕರು ಎನ್ನುವಂಥ ಸ್ಟೋರಿ ಕೂಡ ಇದೇ ಸ್ಟೋರಿ ಆಗಿದೆ. ಸೊ ಈ ಒಂದು ಸಿನಿಮಾದಲ್ಲಿ ಚಂದಪ್ಪ ಹರಿಜನ್ ಅನ್ನುವ ಒಂದು ಪಾತ್ರದಲ್ಲಿ ನಮ್ಮ ದುನಿಯಾ ವಿಜಯ್ ಅವರು ಆ್ಯಕ್ಟ್ ಮಾಡಿದ್ದಾರೆ, ಅಂದರೆ ಹೀರೋ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಈ ಚಂದಪ್ಪ ಹರಿಜನ್ ಯಾರಪ್ಪ ಅಂತಂದ್ರೆ, ಇವರು ಒಂದು ರೀತಿಯಲ್ಲಿ ಉತ್ತರ ಕರ್ನಾಟಕದ ವೀರಪ್ಪನ್ ಅಂತಾನೆ ಒಂದು ಕುಖ್ಯಾತಿಯನ್ನ ಪಡೆದಿದ್ರು. ಈ ಒಂದು ಎರಡ್ ಸಾವಿರ ಅಥವಾ ಹತ್ತೊಂಬತ್ತು ನೂರ ತೊಂಬತ್ತರ ಒಂದು ದಶಕದಲ್ಲಿ ತುಂಬಾನೇ ಒಂದು ಹವಾ ಅಥವಾ ಕುಖ್ಯಾತಿಯನ್ನ ಪಡೆದಿದ್ರು ಕೂಡ. ಸೊ ಅವರ ಒಂದು ಶಿಷ್ಯನಾಗಿ ಭಾಗಪ್ಪ ಹರಿಜನ್ ಅವರು ತುಂಬಾನೇ ಫೇಮಸ್ ಕೂಡ ಆಗಿದ್ರು. ಸೊ ಇವರು ಕೂಡ ಒಂದು ಐವತ್ತರಿಂದ ಐವತ್ತೈದು ಐದಕ್ಕೂ ಹೆಚ್ಚು ಕೇಸ್ಗಳಲ್ಲಿ ಅಥವಾ ಕೊಲೆ ಮಾಡಿದಂಥ ಕೇಸ್ಗಳಲ್ಲಿ ಚಂದಪ್ಪ ಹರಿಜನ್ ಅವರು ತುಂಬಾನೇ ಒಂದು ಗಳಿಸ್ಕೊಂಡಿದ್ರು. ಸೊ ಅವರನ್ನ ಈ ಒಂದು ಎರಡ್ ಸಾವಿರದ ಒಂದು ಇಸ್ವಿಯಲ್ಲಿ ಎನ್ಕೌಂಟರ್ ಕೂಡ ಮಾಡಲಾಗುತ್ತೆ. ಆ ಒಂದು ಎನ್ಕೌಂಟರ್ ಆದ ಸ್ಥಳದಲ್ಲಿ ಭಾಗಪ್ಪ ಹರಿಜನ್ ಅವರು ಕೂಡ ಇರ್ತಾರೆ, ಆದರೆ ಅವರು ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ. ಸೊ ಅದಾದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಈ ಒಂದು ಕೋರ್ಟ್ನಲ್ಲಿ ನಡೆಯುವಂಥ ಒಂದು ಕೇಸ್ನಲ್ಲಿ ಅಟೆಂಡ್ ಆದಾಗ ಅವರ ಮೇಲೆ ಫೈರಿಂಗ್ ಕೂಡ ಆಗಿರುತ್ತೆ. ಅದರಲ್ಲೂ ಕೂಡ ಆರರಿಂದ ಏಳು ಗುಂಡುಗಳು ಭಾಗಪ್ಪ ಹರಿಜನ್ ಅವರ ಒಂದು ಮೈಯಲ್ಲಿ ಕೂಡ ಹೋದರೂ ಅವರು ಬದುಕುಳಿತಾರೆ. ಅದಾದ ನಂತರ ನಿನ್ನೆ ನಮಗೆಲ್ಲ ಗೊತ್ತಿರ್ಬೋದು, ಬಿಜಾಪುರದ ಒಂದು ರೇಡಿಯೋ ಕೇಂದ್ರ ಹತ್ತಿರದ ಒಂದು ಸ್ಥಳದಲ್ಲಿ ಭಾಗಪ್ಪ ಹರಿಜನ್ ಅವರನ್ನ ತುಂಬಾನೇ ಒಂದು ಭೀಕರವಾಗಿ ಕೊಲೆ ಮಾಡಲಾಗಿರುತ್ತೆ. ಸೊ ಈ ಒಂದು ಕೊಲೆ ಆಗೋಕ್ಕಿಂತ ಮುಂಚೆ ಏನಾಯ್ತು ಅಂತ ನೋಡೋದಾದ್ರೆ, ಈ ಒಂದು ಭಾಗಪ್ಪ ಹರಿಜನ್ ಹಾಗೂ ಅವರ ಅಳಿಯ ಈ ಒಂದು ಕೋರ್ಟ್ ಸೆಷನ್ ಅಂದ್ರೆ ಫೆಬ್ರವರಿ ಹತ್ತೊಂಬತ್ತರಂದು ಆ ಒಂದು ಕೋರ್ಟ್ ಅನ್ನ ಅಟೆಂಡ್ ಮಾಡ್ಬೇಕಾಗಿರುತ್ತೆ. ಹೀಗಾಗಿ ಭಾಗಪ್ಪ ಹರಿಜನ್ ಅವರು ಯಾರಿಗೂ ಗೊತ್ತಾಗ್ದೇನೆ, ತುಂಬಾನೇ ಒಂದು ವೈರಿಗಳು ಇರೋ ಕಾರಣ ಅವರು ಯಾರಿಗೂ ಗೊತ್ತಾಗ್ದೇನೆ ಒಂದು ಮನೆಯನ್ನ ಬಾಡಿಗೆಗಾಗಿ ತಗೊಂಡಿರ್ತಾರೆ. ಸೊ ಆ ಒಂದು ಮನೆಗೆ ಇವರು ಹೋಗ್ಬೇಕಾದ್ರೆ ಊಟ ಮುಗಿಸಿ ಅವರ ಅಳಿಯನೊಂದಿಗೆ ಈ ಒಂದು ರೇಡಿಯೋ ಕೇಂದ್ರ ಹತ್ತಿರದ ಒಂದು ಬಾಡಿಗೆ ಮನೆಯಲ್ಲಿ ಅವರು ಆ ಇರೋದಕ್ಕೆ ಅಥವಾ ಅಲ್ಲಿ ನೈಟ್ ಸ್ಟೇ ಮಾಡೋದಕ್ಕೆ ಅಲ್ಲಿ ಹೋಗಿರ್ತಾರೆ. ಸೊ ಆ ಒಂದು ಟೈಮ್ನಲ್ಲಿ ಊಟ ಆಗಿ ವಾಕಿಂಗ್ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ತುಂಬಾನೇ ಒಂದು ಪ್ರೀ ಪ್ಲ್ಯಾನ್ಡ್ ಮಾಡಿ ಏನೋ ಹಂತಕರು ಅಂದರೆ ಈ ಒಂದು ಭಾಗಪ್ಪ ಹರಿಜನ್ ಅವರನ್ನ ಕೊಲೆ ಮಾಡಿದಂಥ ಹಂತಕರು ಪ್ಲ್ಯಾನನ್ನು ಮಾಡಿ ಆಟೋದಲ್ಲಿ ಐದರಿಂದ ಆರು ಜನ ಬಂದು ಆ ಒಂದು ಏರಿಯಾದಲ್ಲಿ ಆ ಒಂದು ಕ್ಷಣಕ್ಕೆ ಪವರ್ ಕಟ್ ಅಥವಾ ಈ ಒಂದು ಕರೆಂಟ್ ಕಟ್ ಆಗಿತ್ತು ಅಂತ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಸೊ ಆ ಒಂದು ಲೈಟ್ಸನ್ನು ಆಫ್ ಮಾಡಿ ಅವರ ಮೇಲೆ ತುಂಬಾನೇ ಒಂದು ಮಾರಕಾಸ್ತ್ರಗಳಿಂದ ಅಟ್ಯಾಕನ್ನು ಮಾಡ್ತಾರೆ. ಸೊ ಅವರು ಮಾಡಿದಂಥ ಅಟ್ಯಾಕಿಗೆ ಅವರ ಒಂದು ಎರಡು ಕೈಗಳು ಕೂಡ ಕತ್ತರಿಸಿ ಹೋಗುತ್ತೆ. ಆನಂತರ ಐದರಿಂದ ಆರು ಬುಲೆಟ್ಸ್ಗಳನ್ನು ಅಥವಾ ಶೂಟನ್ನು ಮಾಡಿದ್ದಾರೆ ಅಂತ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ಈಗಿನ ಒಂದು ಹುಡುಗರು ಈ ಒಂದು ರೌಡಿಸಮ್ ಅಥವಾ ನಾನು ಒಂದು ಸಮಾಜದಲ್ಲಿ ಹವಾ ಕ್ರಿಯೇಟ್ ಮಾಡಬೇಕು, ಒಂದಿಷ್ಟು ಜನರಿಗೆ ಹೆದರಿಸಿದ್ರೆ ನಾನು ತುಂಬಾನೇ ಕೂಲಾಗಿ ಕಾಣಿಸ್ತೀನಿ ಅನ್ನುವಂಥ ಒಂದು ವಿಚಾರವನ್ನ ಮಾಡ್ತಿರ್ತಾರೆ. ಸೊ ಅವ್ರಿಗೆಲ್ಲ ಇದು ಒಂದು ದೊಡ್ಡ ಪಾಠ ಅಂತಲೇ ಹೇಳ್ಬೋದು. ಯಾರು ಕೂಡ ಈ ಒಂದು ಸಮಾಜದಲ್ಲಿ ಕೆಟ್ಟ ಕೆಲಸವನ್ನ ಮಾಡೋದಾಗಿರ್ಬೋದು, ಇನ್ನೊಬ್ಬರಿಗೆ ಹೆದರಿಸಿ ಬದರಿಸಿ ಅಥವಾ ಕೊಲೆ ಸುಲಿಗೆಯನ್ನ ಮಾಡಿ ಗಳಿಸೋದ್ರಿಂದ ಅದೆಲ್ಲವೂ ಕ್ಷಣಿ ಕ್ಷಣಿಕದ ಒಂದು ಹಣ ಅಂತಲೇ ಹೇಳ್ಬೋದು. ತಾವು ದುಡಿದು ಸಂಪಾದನೆ ಮಾಡಿ ಅಥವಾ ಕಷ್ಟಪಟ್ಟು ಸಂಪಾದಿಸಿದಂಥ ಹಣ ತುಂಬಾನೇ ದೂರ ಅಥವಾ ನಿಮ್ಮ ಒಂದು ಕೊನೆಗಾಲದಲ್ಲಿ ಹೆಲ್ಪ್ ಆಗುತ್ತೆ. ಈ ಒಂದು ಕೊಲೆ ಸುಲಿಗೆ ಮಾಡಿದಂಥ ಹಣ ಕ್ಷಣಿಕ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸೊ ಇದೇ ರೀತಿಯ ಮತ್ತೊಂದು ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.
ಅದು ಮುಂದಿನ ಹೇಳಲ್ಲ ಸರ್.
ಹ್ಞೂ
ಯಾಕಂದ್ರೆ ನಾನು ನನಗೆ ರೀ ಸಮಾಜಕ್ಕೆ ತೊಂದರೆ ಕೊಡೋದಲ್ಲಿ, ಡಿಪಾರ್ಟ್ಮೆಂಟ್ ನೆಮ್ಮದಿ ಹಾಳು ಮಾಡೋದಲ್ಲಿ ನನಗೆ ಅಂಥದ್ದು ಇಷ್ಟ ಇಲ್ಲ.
ಹ್ಞೂ ಹ್ಞೂ
ನನ್ನ ಪಾಡಿ ನಾನು ಇರ್ತೀನಿ. ನನ್ನ ಪಾಡಿ ತಲೆ ಕೆಡ್ಸಂದ್ರೆ ನಾನು ಇಪ್ಪತ್ನಾಲ್ಕು ಗಂಟೆದಾಗ ಯಾವಾಗಲೂ ಬಂದು ಹಿಡಿತೀನಿ ಸರ್. ನಾನು ನಾನು ಅಷ್ಟು ಕಮ್ಜೋರ್ ಇಲ್ಲ.
ನೀವು ಯಾರು ಸಾವಿರಿಗೆ ಹೋಗೋದಿಲ್ಲ.
ಯಾರು ಸೊಬ್ರಿಗೆ ಹೋಗಲ್ಲ ರೀ.
ಹ್ಞೂ
ನನ್ನ ತನ ಬಂದರೆ ಮನೆ ಹೊತ್ಕೊಂಡು ಹೊಡಿತೀನಿ ಸರ್, ನಾ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ನಾ ಯಾರು ಬರ್ದ ತಲೆ ಕೆಡ್ಸೋಲ್ಲ. ನಾನು ಬರ್ದ ತಲೆ ಕೆಡ್ಸಂದ್ರೆ ನಾನು ಇಪ್ಪತ್ನಾಲ್ಕು ಗಂಟೆ ಹಣಿ ಹಚ್ಚಿ ಹೊಡಿತೀನಿ ಸರ್. ನಾನು ಕಮ್ಜೋರ್ ಇಲ್ಲ. ನಾನು ನಾನು ಇಷ್ಟೇ ಏನೋ ನನ್ನ ಡಿಪಾರ್ಟ್ಮೆಂಟ್ಗೆ ಅಜ್ಜಿ ಆಗ್ಬಾರ್ದು ಸಮಾಜಕ್ಕೆ.
ಯಾವುದು.